ಕಿಚ್ಚ ಸುದೀಪ್ ಸರ್ ಕೂಡ ನಿಮ್ಗೆ ಹಲವು ಬಾರಿ ಹಲವು ರೀತಿಯಲ್ಲಿ ನಿಮ್ಮನ್ನ ಒಂಥರ ಎತ್ತುವಂಥ ಕೆಲಸವನ್ನ ಮಾಡಿದ್ದಾರೆ. ಶನಿ ಅಂತ ಬಂದಾಗಲೂ ಕೂಡ ಮೌನ ಮಾತೆ ಮುರಿದು ಬಿಟ್ರು, ಇಲ್ಲ ನಾನು ಈ ಟೈಮಲ್ಲಿ ಎತ್ತಬೇಕಾಗುತ್ತೆ. ನಿಮ್ಮ ಜೆನ್ಯೂನ್ಯತೆ, ನಿಮ್ಮ ಕಲ್ ನಿಷ್ಕಲ್ಮಶ ಮನಸ್ಸಿನ ಬಗ್ಗೆ ಮಾತಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಸರ್ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದ್ರೆ?
ಮೇಡಮ್, ನಾನು ಅವ್ರನ್ನ ಒಂದು ಅಣ್ಣನ ಸ್ಥಾನದಲ್ಲಿ ನೋಡ್ತೀನಿ. ಆಮೇಲೆ ಅವರು ಅಷ್ಟೇ ಮೇಡಮ್, ವರ್ತೂರವರೇ ವರ್ತೂರವರೇ ಅಂತಲೇ ಮಾತಾಡ್ತಾ ಇದ್ದಿದ್ದು. ಅವರು ಬಿಗ್ ಬಾಸು, ನಾವು ಈ ನಮ್ಮ ಸ್ಟೇಜಿಂದನೂ ಹೋಗಿ ಅಂಥ ಸೆಲೆಬ್ರಿಟಿ ನಮ್ಮ ಮುಂದೆ ನಿಂತು ಮಾತಾಡ್ತಾರಂದರೆ ನಾವು ಎಷ್ಟು ಪುಣ್ಯ ಪಡೆದಿರ್ಬೇಕು ಮೇಡಮ್. ಸುದೀಪ್ ಸರ್ನ ನಾನು ಫಿಲಮ್ಗಳಲ್ಲಿ ಅದು ಕೆಲವೊಂದು ದೃಶ್ಯಗಳಲ್ಲಿ ನೋಡಿದ್ದೆ. ಬಟ್ ಎದುರುಗಡೆ ನಿಂತವಾಗ ಅವರು ಅವರು ಹೆಂಗೆ ಅಂತಂದರೆ ಮೇಡಮ್, ಇದ್ದಿದ್ದು ಹಂಗೆ ಹಂಗೆ ಹೇಳೋರು, ಗುರ್ಸೋರು, ತಪ್ಪುಗಳನ್ನ ಎತ್ತಿ ತೋರಿಸೋರು. ನಮ್ಗೆ ಅವಾಗ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು ಮೇಡಮ್.
ಓಕೆ, ಈ ಮಾರ್ಚಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಧ್ರುವ ಸರ್ ಮತ್ತೆ ಕಿಚ್ಚ ಸುದೀಪ್ ಸರ್ ಅವ್ರನ್ನ ಗೆಸ್ಟ್ ಆಗಿ ಬರ್ತಿದ್ದಾರೆ ಅಂತ ಹೇಳಿದ್ರಿ. ಆ್ಯಂಡ್ ಧ್ರುವ ಸರ್ ಅಭಿಮಾನಿ ಅಂತ ಕೂಡ ಹೇಳಿದ್ರಿ. ಅವ್ರ ಬಗ್ಗೆ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋದಾದ್ರೆ?
ಮೇಡಮ್, ನಾನು ಧ್ರುವ ಅಣ್ಣವ್ರನ್ನ ಆ್ಯಕ್ಚುಲಿ ಅವ್ರಿಗೆ ಅವ್ರದ್ದು ಹೇಳಲೇಬೇಕು ನಾನು ಈ ಸಂದರ್ಭದಲ್ಲಿ. ನಮ್ಮದೊಂದು ರೇಸ್ ನಡೀತೆ ಮೇಡಮ್. ಆ ರೇಸ್ಗೆ ಬರಬೇಕು ಅಂತ ಅಂದವಾಗ ನಮ್ಮ ಇಂದ್ರನಗರ್ ಗಜೆಣ್ಣು ಕರ್ಕೊಂಡು ಹೋಗೋದು. ಕರ್ಕೊಂಡು ಹೋದವಾಗ ಅವ್ರು ಒಂದೇ ಮಾತಂದರು, ಬರ್ತೀನಿ ನಡಿ ಬ್ರದರ್, ನಿಮ್ಮ ವೀಡಿಯೋಸ್ ನೋಡಿದ್ದೀನಿ ಅಂದರು. ಅಂಥ ಸೆಲೆಬ್ರಿಟಿ ನಮ್ಮ ವೀಡಿಯೋನು ನೋಡ್ತಾರೆ ಅಂತಂದರೆ ಓ ಎಲ್ಲೋ ತಲುಪೈತೆ ಅಂದ್ಬಿಟ್ಟು ಅವರು ಏನು ಏನು ಹೇಳಿಲ್ಲ, ಬರ್ತೀನಿ ನಡೀರಿ ಅಂದರು. ಬಂದು ಹಂಗೇನೇ ಹೋದರು. ಆಮೇಲೆ ನನಗೊಂದು ಎಲ್ಲೋ ಕೊರಗಿತ್ತು ಅಲ್ಲಿ. ಅದಕ್ಕೆ ಮುಂಚೆ ಇನ್ನೂ ಒಂದು ನಡೆದಿತ್ತು ಘಟನೆ, ಅದು ಹೇಳ್ಬೇಕು ನಿಮಗೆ. ಒಬ್ಬ ಸೆಲೆಬ್ರಿಟಿನ ಕರೆಸ್ಬೇಕು ಅಂತ ನಾನು ಮಾತಾಡಿರ್ತೀನಿ. ಮೋಸ್ಟ್ಲಿ ನಾನು ಅದು ಹೇಳ್ದಿರೇ ಇದ್ದಿದ್ದೆ ದೇವರೇ ನನಗೆ ಒಳ್ಳೇದು ಮಾಡ್ತು. ನಾನೇನಾದರೂ ಮೀಡಿಯಾಗಳಿಗೆಲ್ಲ ಬಂದು ಹೇಳ್ಬಿಟ್ಟಿದ್ರೆ ಮೋಸ್ಟ್ಲಿ ನಾನು ಇನ್ನೂ ಬೇರೆ ರೀತಿಯೇ ಇನ್ನೂ ಎಲ್ಲರ ಬಾಯ್ಗೂ ಸಿಗ್ತಾಯಿದ್ದೆ ನಾನು, ಆ ರೀತಿ ಆಗ್ಬಿಡ್ತಾಯಿತ್ತು. ಯಾಕಂತಂದರೆ ನಾನು ಮಾತಿನ ಮೇಲೆ ನಂಬಿಕೆ ಇಕ್ಕಿ ಬದುಕಿರೋನು ಮೇಡಮ್. ಇವತ್ತು ಅಷ್ಟೇ, ನಾಲ್ಕೆ ತಪ್ಪು ಸುಳ್ಳುಗಳು ತಕ್ಷಣಕ್ಕೆ ಹೇಳ್ಬೇಕು, ತಪ್ಸ್ಕೊಳಕ ಅದು ಅನಿವಾರ್ಯ. ಕೆಲವು ತಿನ್ನೋ ಪದಾರ್ಥಗಳು ಮುಚ್ಚಿಕೊಂಡು ಇಲ್ಲ ಇನ್ನೊಂದಕ್ಕೆ ಸುಳ್ಳು ಹೇಳ್ಬೇಕು, ಬದುಕೋದಕ್ಕೆ ಕೆಲವೊಂದು ಟೈಮು ಹೇಳ್ಬೇಕು. ಸುಳ್ಳೇ ಜೀವನ ಮಾಡ್ಕೊಂಡು ಬದುಕೋಕ್ಕಾಗಲ್ಲ. ಮಾತು ಕೊಟ್ಟರೆ ಮೇಡಮ್ varthur santhosh ಎಷ್ಟೊತ್ತೇ ಆಗಲಿ ಇವತ್ತವರೆಗೂ ಪ್ರೋಗ್ರಾಮ್ಗಳು ಮಾಡಿಕೊಟ್ಟಿದ್ದೀನಿ, ಮುಂದಕ್ಕೂ ಅಷ್ಟೇ. ಮಾತು ಕೊಟ್ಟಿದ್ರೆ ಮಾತ್ರ ಬಿಡಲ್ಲ, ಹೋಗಿ ಮಾಡಿಕೊಡ್ತೀನಿ. ನನ್ನ ಕೈಯಾಗಲ್ಲ ಅಂದರೆ ಹೇಳ್ಬಿಡ್ತೀನಿ. ನನಗೆ ಅಲ್ಲಿ ಮಿಸ್ ಆಗೋಯ್ತು ಅದು. ನನಗೆ ಫ್ಲೆಕ್ಸ್ಗಳ ಹತ್ರ ಹೋಗ್ತಾರೆ ಹುಡುಗರು, ಆವಾಗ ಹೇಳ್ತಾರೆ ಇಲ್ಲ ಅಂತ. ಅವ ಆ ಬೇಸರದಲ್ಲಿದ್ದವಾಗ ಧ್ರುವ ಸರ್ಜಾ ಅವ್ರನ್ನ ಒಂದೇ ಒಂದು ಮಾತು ಹೋಗಿ ನಾವು ಕರೆದಿದ್ದಕ್ಕೆ ಆ ಪುಣ್ಯಾತ್ಮನು ಬಂದು ನಮ್ಗೆ ಮಾಡಿಕೊಟ್ರು. ಆಮೇಲೆ ಆ ವೇದಿಕೆಗೆ ನಾವು ಹೋದವಾಗ ಸುದೀಪ್ ಅಣ್ಣನ ನಾನು ಅಲ್ಲಿ ಕರ್ಕೊಂಬರ್ದಿರೋ ಹೋದ್ರೆ ಇನ್ನೇನು ಬಿಗ್ ಬಾಸ್ಗೆ ಹೋದಂಗೆ ಆಯ್ತು ನಾನು. ಅದಕ್ಕೆ ಸುದೀಪ್ ಅಣ್ಣನ ಆ ವೇದಿಕೆಗೆ ನಾನು ಕರೆಸಲೇಬೇಕು ಅಂತ ಅಂದಾಗ ಸುದೀಪ್ ಅಣ್ಣ ಮಾತು ಕೊಟ್ಟರು, ಬರ್ತೀನಿ ಅಂತ. ಮೇಡಮ್, ಅದು ಎಲ್ಲರೂ ಯಾವ್ಯಾವ ರೀತಿನೂ ಆಚರಿಸಿರ್ಬೋದು. ನಾವು ನನ್ನ ಹಳ್ಳಿ ರೀತಿನಲ್ಲಿ ನನ್ನ ಮನಸ್ಸಲ್ಲಿರೋ ಥರ ಸುದೀಪ್ ಅಣ್ಣನ ಒಂದು ಎಂಟ್ರಿ ಕೊಡಿಸ್ತೀನಿ, ಅದನ್ನ ನೋಡಬೇಕು. ಇಡೀ ಕರ್ನಾಟಕ ಅದಕ್ಕೆ ಕಾಯಿರಿ ಅಂತ ನಾನು ಹೇಳ್ತೀನಿ.
ವೈಯಕ್ತಿಕ ವಿಚಾರ ಸರ್, ಸುಮ್ಮನೆ ನಮ್ಗೆ ಬೇಡ, ಅದು ಅನಾಗತ್ಯ. ಆದರೂ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದಾಯಿತು. ಅದು ನಿಮ್ಮ ಅಮ್ಮನಿಗೆ ಮನಸ್ಸಿಗೆ ನೋವಾಯಿತು, ಯಾರ್ಯಾರನ್ನೋ ಕರ್ಕೊಬಂದು ಕೂತ್ಕೊಂಡು ಮಾತಾಡ್ಸೋದು, ಇಂಥವೆಲ್ಲವೂ ಕೂಡ ಆಯಿತು ನೀವು ಒಳಗಿದ್ದಂಥ ಸಂದರ್ಭದಲ್ಲಿ.
ಏನು ವಿಚಾರ ಮೇಡಮ್?
ನಿಮ್ಮ ವೈಯಕ್ತಿಕ ಪರ್ಸನಲ್ ವಿಚಾರ ಅಂತ ಬಂದಾಗ, ಸೊ ಅದನ್ನು ಕೂಡ ಅಲ್ಲಿ ಕೆದಕುವಂಥ ಪ್ರಯತ್ನವನ್ನ ಮಾಡಿದ್ರು, ಅದನ್ನು ಕೂಡ ಒಂದು ವೇದಿಕೆ ರೀತಿ ಬಳಸ್ಕೊಳ್ಳುವಂಥ ಪ್ರಯತ್ನವನ್ನು ಕೆಲವರು ಮಾಡಿದ್ರು. ಸೊ ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್? ಯಾಕಂದ್ರೆ ಖಡಕ್ಕಾಗಿ ಹೇಳಲೇಬೇಕು, ಯಾಕಂದ್ರೆ ಆ ಟೈಮಲ್ಲಿ ನಿಮ್ಮ ಹೆಸರುಗಳನ್ನ ದುರುಪಯೋಗ ಮಾಡ್ಕೊಳ್ಳುವಂಥ ಪ್ರಯತ್ನಗಳು ಸಾಕಷ್ಟು ನಡೆದಿದ್ವು.
ಮೇಡಮ್, ನಾನೇನು ಹೇಳ್ತೀನಿ ಅಂದರೆ, ಬಿಗ್ ಬಾಸ್ಗೆ ಹೋದಾಗಲೇ ನಾನು ವರ್ತೂರ್ ಸಂತೋಷ್ ಇವೆಲ್ಲ ಗೊತ್ತಾಗಿದ್ದು ಕಣ್ಣಿಗೆ.
ಅದೇ ನನಗೆ ಕೇಳಿದ್ದು.
ಅದಕ್ಕೆ ಮುಂಚೆ ಹೇಳೋಕ್ಕೆ ಇಲ್ಲ, ಅದನ್ನು ಚರ್ಚೆ ಮಾಡಿಕೊಂಡು ಅದನ್ನು ಸಾಲ್ವ್ ಮಾಡ್ಕೊಳಕ್ಕೆ ಗೊತ್ತಿರಲಿಲ್ವ? ಹಂಗಂತ ಅಂದರೆ ಅಲ್ಲಿ ಏನೂ ಇಲ್ಲ ಅನ್ನೋದು ಅರ್ಥ ಆಯಿತು. ನಮ್ಮ ತಾಯಿ ನೋವು ತಿಂದಿರೋದ್ರಕ್ಕೆ ಉದು ಉತ್ತರಗಳು ಹೆಂಗೆ ಹೆಂಗೆ ಕೊಡಿಸ್ಬೇಕೋ ಕೊಡಿಸ್ತೀನಿ, ಬಿಡಲ್ಲ. ಬಟ್ ಕೆ ಈ ಆ ವಿಚಾರ ವೈಯಕ್ತಿಕ ಅಂತ ಬಂದಾಗ ವೈಯಕ್ತಿಕನ ಎತ್ಕೊಂಡು ಬಂದು ಪಬ್ಲಿಕ್ಕಲ್ಲಿ ಚರ್ಚೆ ಮಾಡೋದೇನೇ ಒಂದು ಹಾಸ್ಯಾಸ್ಪದ ಅಂತ ನಾನು ಅನ್ಕೊತೀನಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.